ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಬಿ ಸರೋಜಾದೇವಿ ಇನ್ನಿಲ್ಲ. ಎಂಬತ್ತೇಳು ವರ್ಷ ವಯಸ್ಸಿನ ಸರೋಜಾದೇವಿ ನಮ್ಮ ನಿಮ್ಮನ್ನೆಲ್ಲ ಅಗಲಿ ಮೂರ್ ದಿನ ಆಗೋಯ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಸರೋಜಾದೇವಿಯವರಿಗೆ ಸೋಮವಾರ ಬೆಳಿಗ್ಗೆ ದಿಢೀರನೆ ತಲೆಸುತ್ತು ಕಾಣಿಸಿಕೊಂಡಿತ್ತು. ಏಕಾಏಕಿ ಕುಸಿದು ಬಿದ್ದ ಬಿ ಸರೋಜಾದೇವಿ ಅವರನ್ನ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದ್ರೆ ಅಷ್ಟರಲ್ಲಿ ಪ್ರಾಣ ಪಕ್ಷಿ ಹಾರ್ ಹೋಗಿತ್ತು. ಏನಾಯ್ತು ಏನು ಅನ್ನೋದು ಒಂದೂ ಗೊತ್ತಾಗ್ಲೇ ಇಲ್ಲ. ಏನನ್ನೂ ಹೇಳಲೂ ಇಲ್ಲ. ಕುಸಿದು ಬಿದ್ದಿದ್ದೇ ಕೊನೆ, ಮತ್ತೆ ಮೇಲೇಳಲೇ ಇಲ್ಲ. ಸಾಯೋ ಕೊನೆ ಕ್ಷಣದವರೆಗೂ ಸರೋಜಾದೇವಿಯವರು ತುಂಬಾ ಚೆನ್ನಾಗಿದ್ರು. ತಮ್ಮ ಕೆಲಸವನ್ನೆಲ್ಲ ತಾವೇ ಮಾಡ್ಕೊಳ್ತಾ ಇದ್ರು. ಆದ್ರೆ ತಲೆಸುತ್ತಿ ಬಿದ್ದವರು ಅಲ್ಲೇ ಪ್ರಾಣ ಬಿಟ್ಟಿದ್ರು. ಸರೋಜಾದೇವಿ ಸಾವನ್ನಪ್ಪುವವರೆಗೂ ಅವರ ಹಿನ್ನೆಲೆ ಹಾಗೂ ಅವರ ಪತಿ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತೇ ಇರ್ಲಿಲ್ಲ. ಯಾಕಂದ್ರೆ ಸರೋಜಮ್ಮ ಅವರ ಗಂಡ ಸತ್ತು ಮೂವತ್ತೊಂಬತ್ತು ವರ್ಷ ಆಗಿತ್ತು. ಸರೋಜಾದೇವಿ ಮದುವೆಯಾಗಿ ಗಂಡನ ಜೊತೆ ಸಂಸಾರ ಮಾಡಿದ್ದು ಕೇವಲ ಹತ್ತೊಂಬತ್ತು ವರ್ಷ. ಬಂಗಾರದಂತ ಗಂಡನನ್ನ ಕೊಟ್ಟ ಭಗವಂತ ಜೊತೆಗೆ ಬಾಳುವಂತ ಅದೃಷ್ಟ ಕೊಡಲಿಲ್ಲ. ಚಿಕ್ಕ ವಯಸ್ಸಲ್ಲೇ ಗಂಡನನ್ನ ಕಳ್ಕೊಂಡ ಸರೋಜಾದೇವಿಗೆ ಎರಡನೇ ಮದುವೆ ಆಗುವಂತೆ ತುಂಬಾ ಒತ್ತಡ ಇತ್ತು. ಆದ್ರೆ ಸರೋಜಮ್ಮ ಅದಕ್ಕೆ ಒಪ್ಪಲಿಲ್ಲ. ಖುದ್ದು ಅವರ ತಾಯಿಯೇ ಎಷ್ಟೇ ಒತ್ತಾಯ ಮಾಡಿದ್ರೂ ಮನ್ಸು ಬದಲಿಸಲಿಲ್ಲ. ಅದಕ್ಕೂ ಕಾರಣ ಇದೆ. ಸರೋಜಮ್ಮ ಅವರ ಪತಿ ಸತ್ತಿದ್ ಹೇಗೆ, ಎರಡನೇ ಮದುವೆ ಬಗ್ಗೆ ಮನ್ಸು ಮಾಡ್ಲಿಲ್ವೇಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸಾವಿರದ ಒಂಬೈನೂರ ಮೂವತ್ತೆಂಟರ ಜನವರಿ ಏಳರಂದು ಬೆಂಗಳೂರಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿದವರು ಬಿ ಸರೋಜಾದೇವಿ. ತಂದೆ ಭೈರಪ್ಪ ಪೊಲೀಸ್ ಆಫೀಸರ್, ತಾಯಿ ರುದ್ರಮ್ಮ ಗೃಹಿಣಿ. ಇವರು ನಾಲ್ಕನೇ ಮಗಳು. ತುಂಬು ಕುಟುಂಬದಲ್ಲಿ ಬೆಳೆದ ಚೆಲುವೆ ಈ ಸರೋಜಾದೇವಿ. ಅಪ್ಪ ಖಡಕ್ ಪೊಲೀಸ್ ಆಫೀಸರ್, ತಾಯಿ ತುಂಬಾನೇ ಸ್ಟ್ರಿಕ್ಟ್. ಮಕ್ಕಳನ್ನ ತುಂಬಾ ಕಟ್ಟುನಿಟ್ಟಾಗಿ ಬೆಳೆಸಿದ್ರು. ಮನೆಯಲ್ಲಿ ತಾಯಿ ಹೇಳಿದ್ದೇ ಫೈನಲ್. ಮಕ್ಕಳ ವಿಷಯಕ್ಕೆ ಆಗ್ಲಿ ಇನ್ಯಾವುದೋ ವಿಷಯಕ್ಕಾಗ್ಲಿ ತಾಯಿ ಮಾತೇ ಅಂತಿಮವಾಗಿತ್ತು. ಹದಿನೇಳನೇ ವಯಸ್ಸಿಗೆ ಮಗಳು ಚಿತ್ರರಂಗಕ್ಕೆ ಕಾಲಿಟ್ಟಾಗ ಅವರ ತಾಯಿ ಹೇಳಿದ ಮೊದಲ ಮಾತೆ, ಯಾರನ್ನೂ ಲವ್ ಮಾಡೋ ಹಾಗಿಲ್ಲ, ನಮ್ ಜಾತಿ ಹುಡುಗನ ಜೊತೆಗೆ ಮದುವೆ ಮಾಡೋದು ಅಂದಿದ್ರಂತೆ. ಹೀಗಾಗಿ ಸರೋಜಮ್ಮ ಯಾವತ್ತೂ ಕೂಡ ತಾಯಿ ಮಾತು ಮೀರ್ಲೇ ಇಲ್ಲ. ತಾವೊಬ್ಬ ದೊಡ್ಡ ಸ್ಟಾರ್ ನಟಿಯಾದ್ರೂ ಮದುವೆ ವಿಷಯದಲ್ಲಿ ತಾಯಿ ಮಾತೇ ಅಂತಿಮವಾಗಿತ್ತು. ಅದು ಸಾವಿರದ ಒಂಬೈನೂರ ಅರವತ್ತೇಳರ ಟೈಮ್. ಬಿ ಸರೋಜಾದೇವಿ ಯಶಸ್ಸಿನ ಉತ್ತುಂಗದಲ್ಲಿದ್ದ ಕಾಲಘಟ್ಟ. ತಮಿಳಿನ ಸೂಪರ್ ಸ್ಟಾರ್ ಎಂಜಿಆರ್ ಜೊತೆಗೆ ಸರೋಜಾದೇವಿ ಬರೋಬ್ಬರಿ ಇಪ್ಪತ್ತಾರು ಸಿನಿಮಾಗಳನ್ನ ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಟ್ಟಿದ್ರು.
ಶಿವಾಜಿ ಗಣೇಶನ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಇಪ್ಪತ್ತೆರಡು ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಜೆಮಿನಿ ಗಣೇಶನ್ ಜೊತೆಗೂ ಹದಿನೇಳು ಸಿನಿಮಾಗಳಲ್ಲಿ ಬಿ ಸರೋಜಾದೇವಿ ಮಿನುಗಿದ್ರು. ತಮಿಳು, ತೆಲುಗು, ಕನ್ನಡದಲ್ಲೂ ಬಹುಬೇಡಿಕೆಯ ನಟಿಯಾಗಿದ್ದ ಸರೋಜಾದೇವಿ ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡಿತಾ ಇದ್ರು. ಇವರಿಗೆ ನೀಡ್ತಾ ಇದ್ದ ಸಂಭಾವನೆಯನ್ನು ಹೀರೋಗಳಿಗೂ ಕೊಡ್ತಾ ಇರ್ಲಿಲ್ಲ. ಅಷ್ಟರ ಮಟ್ಟಿಗೆ ಬಹುಬೇಡಿಕೆಯ ನಟಿಯಾಗಿ ಮೆರೆದಾಡ್ತಾ ಇದ್ರು. ನಟಿ ಸರೋಜಾದೇವಿಯನ್ನ ಹಾಕೊಂಡ್ರು ಸಿನಿಮಾ ಮಾಡಿದ್ರೆ ಸಿನಿಮಾ ಹಿಟ್ ಅಂತಾನೆ ಅರ್ಥ. ಹೀರೋಗಳೆಲ್ಲ ಸರೋಜಾದೇವಿಯವರೇ ಬೇಕು ಅಂತಿದ್ರಂತೆ. ಅಷ್ಟರ ಮಟ್ಟಿಗೆ ಇವರ ಬೇಡಿಕೆ ಇತ್ತು. ಇಂಥ ಬೇಡಿಕೆ ಇದ್ದ ಟೈಮ್ನಲ್ಲಿ ಅಂದ್ರೆ ತಮಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿದ್ದಾಗ ಬಿ ಸರೋಜಾದೇವಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಸರೋಜಾದೇವಿಯವರದ್ದು ಅರೇಂಜ್ ಮ್ಯಾರೇಜ್. ತಂದೆ ತಾಯಿ ಹುಡುಕಿದ ಹುಡುಗನನ್ನೇ ಮದುವೆಯಾಗಿದ್ದು. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದ ಶ್ರೀಹರ್ಷ ತುಂಬಾ ಸಭ್ಯಸ್ಥರಾಗಿದ್ರು. ಮದುವೆಯಾದ ಹೊಸದರಲ್ಲಿ ಸರೋಜಾದೇವಿ ಇನ್ಕಮ್ ಟ್ಯಾಕ್ಸ್ ಸಂಕಷ್ಟದಲ್ಲಿ ಸಿಲುಕಿದ್ರು. ಈ ವೇಳೆ ಹಣಕಾಸು ವಿಚಾರದಲ್ಲಿ ಸರೋಜಾದೇವಿ ಅವರನ್ನ ಸಂಕಷ್ಟದಿಂದ ಪಾರು ಮಾಡಿದವರೇ ಅವರ ಪತಿ ಶ್ರೀಹರ್ಷ. ಸರೋಜಾದೇವಿ ಮದುವೆ ಆಗ್ತಾ ಇದ್ದಂತೆ ಇನ್ಮೇಲೆ ಸಿನಿಮಾ ನಿಲ್ಸು ಅಂತ ಅವರ ತಾಯಿ ತುಂಬಾ ಫೋರ್ಸ್ ಮಾಡಿದ್ರಂತೆ. ಆಗ ಸಪೋರ್ಟ್ ಮಾಡಿದವರೇ ಪತಿ ಶ್ರೀಹರ್ಷ. ಅದಕ್ಕೂ ಒಂದು ಕಾರಣ ಇದೆ. ಮದುವೆಯಾದ ಮೇಲೆ ನಟನೆ ನಿಲ್ಲಿಸದಂತೆ ಸೈರಾ ಬಾನುಗೆ ದಿಲೀಪ್ ಕುಮಾರ್ ಹೇಳಿದ್ರಂತೆ. ಈ ವಿಷಯವನ್ನ ರಾಜೇಶ್ ಖನ್ನಾ ಶ್ರೀಹರ್ಷಗೆ ಹೇಳಿದ್ರು. ರಾಜೇಶ್ ಖನ್ನಾ ಮಾತುಗಳನ್ನ ಕೇಳಿದ್ಮೇಲೆ ನಟನೆ ಮುಂದುವರಿಸುವಂತ ಪತ್ನಿ ಸರೋಜಾದೇವಿಗೆ ಶ್ರೀಹರ್ಷ ಬೆಂಬಲ ನೀಡಿದ್ರು. ಅಂದ್ರೆ ರಾಜೇಶ್ ಖನ್ನಾರಂತೆ ನಾನಲ್ಲ, ನನ್ನ ಹೆಂಡತಿಗೆ ಎಲ್ಲಾ ರೀತಿಯ ಸ್ವತಂತ್ರ ನೀಡ್ತಿದೀನಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಹೀಗಾಗಿ ಸರೋಜಾದೇವಿ ನಟನೆ ಮುಂದುವರಿಸಿದ್ರು. ಮದುವೆಯಾದ ಮೇಲೂ ಹಲವಾರು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು. ಮಲ್ಲಮ್ಮನ ಪವಾಡ, ನ್ಯಾಯವೇ ದೇವರು, ಶ್ರೀ ರೇಣುಕಾದೇವಿ ಮಹಾತ್ಮೆ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ಮದುವೆ ಆದ ಮೇಲೆ. ಸುಖವಾಗಿದ್ದ ಸಂಸಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿರುಗಾಳಿ ಬೀಸಿತ್ತು. ಪತಿ ಶ್ರೀಹರ್ಷಗೆ ಅನಾರೋಗ್ಯ ಕಾಡಲು ಶುರುವಾಯಿತು. ಶ್ರೀಹರ್ಷ ಅಸ್ವಸ್ಥರಾಗ್ತಾ ಇದ್ದಂತೆ ಸರೋಜಾದೇವಿ ನಟನೆಯಿಂದ ಬ್ರೇಕ್ ಪಡಿತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶ್ರೀಹರ್ಷ ವಿಧಿವಶರಾಗ್ತಾರೆ. ಹಾರ್ಟ್ ಅಟ್ಯಾಕ್ನಿಂದ ಕೊನೆಯುಸಿರೆಳೆದ್ರು. ಪತಿಯ ನಿಧನದಿಂದ ಬಿ ಸರೋಜಾದೇವಿ ತೀವ್ರ ಆಘಾತಕ್ಕೊಳಗಾದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಜೋರಾಗಿ ಕಿರುಚಿಕೊಂಡು ತಮ್ಮ ಫಿಯೇಟ್ ಕಾರನ್ನೇ ಜರ್ಜಿ ಹಾಕಿದ್ರಂತೆ. ಪತಿ ಸಾವಿನಿಂದ ಮಾನಸಿಕವಾಗಿ ತೀವ್ರ ನೊಂದಿದ್ದ ಸರೋಜಾದೇವಿ ಒಂದು ವರ್ಷ ನಟನೆ ಕಡೆ ಮುಖ ಹಾಕಿಲ್ಲ. ಆದ್ರೆ ಅದಾಗ್ಲೇ ಎಂಟು ಸಿನಿಮಾಗಳನ್ನ ಸರೋಜಾದೇವಿ ಒಪ್ಕೊಂಡಿದ್ರು. ಅದನ್ನ ಮುಗಿಸಲೇಬೇಕಿತ್ತು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರ ಬಳಿಕ ತಾವು ಒಪ್ಕೊಂಡಿದ್ದ ಸಿನಿಮಾಗಳನ್ನ ಮಾಡಿ ಮುಗಿಸಿದ್ರು. ಆ ನಂತರ ಐದು ವರ್ಷಗಳ ಕಾಲ ನಟನೆಯಿಂದ ಸರೋಜಾದೇವಿ ದೂರ ಸರಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬಳಿಕ ಬಿ ಸರೋಜಾದೇವಿ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದಿಕ್ಕೆ ಆರಂಭಿಸಿದ್ರು. ಪತಿ ಅಗಲಿದ ಬಳಿಕ ಇನ್ನೊಂದು ಮದುವೆ ಆಗುವಂತೆ ತುಂಬಾ ಜನ ಒತ್ತಡ ಹಾಕಿದ್ರು. ಸ್ವತಃ ಅವರ ತಾಯಿಯೇ ಇನ್ನೊಂದು ಮದುವೆ ಆಗುವಂತ ಹೇಳಿದ್ರು. ಆದ್ರೆ ಶ್ರೀಹರ್ಷ ಅವರ ಜಾಗಕ್ಕೆ ಬೇರೊಬ್ಬರನ್ನ ಕರೆತರೋದಕ್ಕೆ ಸರೋಜಾದೇವಿಗೆ ಇಷ್ಟ ಇರ್ಲಿಲ್ಲ. ಹೀಗಾಗಿ ಬಿ ಸರೋಜಾದೇವಿ ಮತ್ತೊಂದು ಮದುವೆ ಆಗ್ಲೇ ಇಲ್ಲ.
ಗಂಡನಿಲ್ಲದೆ ಮೂವತ್ತೊಂಬತ್ತು ವರ್ಷ ಬದುಕಿನ ಬಂಡಿ ಸಾಗಿಸಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.